ಅಲ್ಲೇ ಮಮ್ಮಿ ಅಪ್ಪಾಜಿನ ಪಿಕ್ ಮಾಡ್ಬೇಕು. ಇವಾಗ ಜಸ್ಟ್ ಬಂದ್ರೆ 101 ತೆಂಗಿನಕಾಯಿ ಬಡಿಸ್ಬೇಕು ಗೊತ್ತಮ್ಮಗ.
25 ರೂಪಾಯಿ ಒಂದ್ರಿ.
2400.
ಇಲ್ಲ, 50 ರೂಪಾಯಿ ಜೋಡಿ ಕಾಯಿ.
ಟ್ರೈನ್ಯಾಗ ಬರ್ತಿದ್ವಿ ನಾವು. ಇಲ್ಲಿ ಚಪಾತಿ ಐತಿ, ಆಮೇಲೆ ಪನ್ನೀರ್ ಪಲ್ಯ, ಇವೆರಡು ಇಷ್ಟ ಆಗ್ಯಾವು.
ಇವು ಆಯುಷ್ಯ ಮುಗಿದನ ಇದು. ತೋರವಿನ ಇದೊಂದು ತಗೋ, ಅಷ್ಟು ಟೇಸ್ಟ್ ಐತೆ ನೋಡಿ.
Hi, hello, welcome back to my YouTube channel. Hope all good, all fine. ಎಲ್ಲಾರು ಆರಾಮಿದ್ರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತಿನ ವಿಡಿಯೋ ಒಳಗ ಏನಪ್ಪಾ ಅಂದ್ರ, ಇವತ್ತ ನಾವು ಬ್ಯಾಡ್ಗಿಗ್ ಹೊಂಟೇವಿ. ಬ್ಯಾಡ್ಗಿ ಒಳಗ ಟೆಂಪಲ್ಲಿಗೆ ಹೊಂಟೇವಿ. ಗುತ್ಯಮ್ಮನ್ ಟೆಂಪಲ್ ಐತದ. ಸೊ ಅಲ್ಲಿಗೆ ಹೊಂಟೇವಿ. ಆಕ್ಚುಲಿ ನಾವು ಅವಾಗ ಅವಾಗ ಹೋಗ್ತಿರ್ತಿದ್ವಿ ಮೊದ್ಲ, ಮದ್ವಿಕಿನ್ನ ಮುಂಚೆ ಜಾಸ್ತಿ ಹೋಗ್ತಿದ್ವಿ. ಬಟ್ ಇವಾಗ ಮದ್ವೆ ಆದ್ಮೇಲೆ ಕಡಿಮೆ ಆಗ್ಬಿಟ್ಟೈತಿ ಹೋಗೋದು. ಸೊ ಹಂಗಾಗಿ ಒಂದ್ಸತಿ ಹೋಗ್ ಬಂದ್ರಾಯ್ತು ಅಂತ ಅನ್ಕೊಂಡ್ ಹೋಗ್ಬೇಕಂತ ಅನ್ಕೊಂಡೇವಿ. ಅಪ್ಪಾಜಿ ಮಮ್ಮಿನೂ ಬರತಾರ, ಅವ್ರು ಗಬ್ಬೂರ್ ಕಡೆ ಬರ್ತಾರ, ನಾವ್ ಇಲ್ಲಿಂತನ ಹೋಗ್ತೀವಿ. ಸೊ ಅದು ಯಾಕೆ ಹೊಂಟಿವಪ್ಪ ಅಂದ್ರ ಅದಕ್ಕೂ ಒಂದು ರೀಸನ್ ಐತಿ. Because ನಮ್ಮ ಮಮ್ಮಿ ಹರಕಿ ಹೊತ್ತಿದ್ಲಂತ ಮದ್ವಿ ಒಳಗ. ಸೊ ಹಂಗಾಗಿ ಅದನ್ನ ತೀರ್ಸಿರ್ಲೇ ಇಲ್ಲ. 4-5 ವರ್ಷ ಆಯ್ತು, ಬಟ್ ಇನ್ನೂ ಆದ್ರೂ ತೀರ್ಸಿರ್ಲಿಲ್ಲ. ಜಾಸ್ತಿ ವರ್ಷ ಬಿಡಬಾರ್ದಲ್ರಿ ಯಾವ್ದಾದ್ರು ಹರಕೆ ಇದ್ರ. ಹಂಗಾಗಿ ಇವಾಗ ಹರಕೆ ತೀರಿಸ್ಬೇಕಂತ ಹೇಳಿ ನಾವೆಲ್ಲಾರು ಸೇರಿ ಹೊಂಟೇವ್ ನೋಡ್ರಿ. ಸೊ ಇಲ್ಲೇ ಇವರು ಇದಾರ ನೋಡ್ರಿ, ಕಾರ್ ಡ್ರೈವ್ ಮಾಡತ್ತಾರ. ಆಕ್ಚುಲಿ ಪೆಟ್ರೋಲ್ ಬಂಕ್ ಹುಡ್ಕಾತೇವ್ ನಾವು ಡೀಸೆಲ್ ಹಾಕಿಸ್ಕೊಳಕ. ಆಮೇಲೆ ಏರ್ ಇಲ್ಲ ಅಂತಿರ್ತಾರ, ಡೀಸೆಲ್ ಇರ್ತೈತಿ, ಏರ್ ಇರಂಗಿಲ್ಲ, ಹಂಗ ಪ್ರಾಬ್ಲಮ್ ಆಗ್ಬಿಟ್ಟಿರ್ತೈತಿ. ಸೊ ಇವಾಗ ಜಲ್ದಿ ಜಲ್ದಿ ಯಾವ್ದಾದ್ರು ಒಂದ್ ಕಡೆ ಹೋಗಿ ಡೀಸೆಲ್ ಹಾಕಿಸ್ಕೊಂಡು, ಆಮೇಲೆ ಏರು ಹಾಕಿಸ್ಕೊಂಡು, ನೆಕ್ಸ್ಟ್ ನಾವು ಗಬ್ಬೂರಿಗೆ ಹೋಗಿ ಅಲ್ಲೇ ಮಮ್ಮಿ ಅಪ್ಪಾಜಿನ ಪಿಕ್ ಮಾಡ್ಬೇಕು.
ಏನ್ ಡಿಕ್ಯಾಗ ಇಟ್ಬಿಡ್ತೇನೆ ಅವನ? ಡಿಕ್ಯಾಗ ಇಟ್ಬಿಡು.
ಇವಾಗ ಜಸ್ಟ್ ಬಂದ್ರು ನೋಡ್ರಿ ಮಮ್ಮಿ ಅಪ್ಪಾಜಿ. ಇವಾಗ ಜಸ್ಟ್ ಬ್ಯಾಡ್ಗಿಗ್ ಬಂದೀವಿ ನೋಡ್ರಿ. ಆಕ್ಚುಲಿ ಹರಕಿ ಏನಿತ್ತಪ್ಪ ಅಂದ್ರ 101 ತೆಂಗಿನಕಾಯಿ ಬಡಿಸ್ಬೇಕು ಗುತ್ಯಮ್ಮಗ ಅಂತ ಹೇಳಿ ಹರಕಿ ಹೊತ್ತಿತ್ತು. ಹಂಗಾಗಿ ಇವಾಗ ಹೋಗ್ಬೇಕು ನೋಡ್ರಿ. ಆಕ್ಚುಲಿ ಇಲ್ಲೇ ಕಾಯಿ ತಗೊಂಡ್ ಹೋದ್ರಾಯ್ತು ಬಸ್ ಸ್ಟ್ಯಾಂಡ್ ಹತ್ರನ ಅಂತ ಅನ್ಕೊಂಡೇವಿ. Because ಅಲ್ಲೇ ಟೆಂಪಲ್ ಹತ್ರ ಏನ್ ಜಾಸ್ತಿ ಕಾಯಿ ಅಂಗಡಿ ಯಾವೂ ಇಲ್ಲ, ಒಂದ್ ಎರಡೆರಡು ಸಣ್ಣ ಸಣ್ಣ ಅದಾವು. ಸೊ ಹಂಗಾಗಿ ಇಲ್ಲೇ ತಗೊಂಡ್ರೆ ನಮ್ಗ ಕಮ್ಮಿನೂ ಬೀಳ್ತೈತಿ ಅಂತ ಹೇಳಿ ಹೊಂಟೇವಿ. ಇವಾಗ ಹೋಗುನ್ ನಡ್ರಿ. ಇಲ್ಲಿ ಮಾರ್ಕೆಟಿಗೆ ಬಂದೇವಿ, ಬ್ಯಾಡಗಿ ಮಾರ್ಕೆಟಿಗೆ. ಇಲ್ಲೊಂದು ಅಂಗಡಿ ನೋಡ್ಯಾರ ಆಲ್ರೆಡಿ, ಹೇಳಿದ್ರು ನಮ್ಗೆ, ಸಜೆಸ್ಟ್ ಮಾಡಿದ್ರು. ಸೊ ಅಲ್ಲೇ ಹೋಗ್ಬೇಕು ಈಗ.
25 ರೂಪಾಯಿ ಒಂದ್ರಿ.
ಅಲ್ಲ, ಭಾಳ ಬೇಕು ನಮ್ಗೆ.
125, 75.
9, 10, 11, 12, 13, 14.
ಇವಾಗ 101 ತೆಂಗಿನಕಾಯಿ ತಗೊಂಡಿದ್ದ ಆಯ್ತು.
ಎಷ್ಟು ಅದಾವ ಏನು ಸರ್?
ಸೊ ಇವಾಗ ಪೇಮೆಂಟ್ ಮಾಡ್ಬೇಕು. 2400 24 ಟೋಟಲ್ ಆಗೈತಂತ.
ಇಲ್ಲ ಅಕ್ಕ, 50 ರೂಪಾಯಿ ಜೋಡಿ ಕಾಯಿ.
ಇವಾಗ ಇದೇನ್ ಕಾಣ್ಸಾತೈತಲ್ರಿ ದ್ವಾರ ಬಾಗ್ಲ, ಇಲ್ಲೇ ಹಾಸಿ ಹೋಗ್ಬೇಕು. ಇಲ್ಲೇ ಬರ್ತೈತಿ ಗುತ್ಯಮ್ಮನ್ ಗುಡಿ. ಸೊ ಇವಾಗ ಹೋಗುನಂತ ಫೈನಲಿ ಬಂತ್. ಬಾಳ್ ದಿನ ಆಗಿತ್ತಲ್ಲ, ಮರ್ತ್ ಬಿಟ್ಟಿದ್ವಿ. ಅಂದ್ರ ಟ್ರೈನ್ಯಾಗ ಬರ್ತಿದ್ವಿ ನಾವು. ಟ್ರೈನ್ನಾಗ ಬಂದು ಡೈರೆಕ್ಟ್ ಆಟೋಕ್ ಬಂದ್ಬಿಟ್ರೆ ಅವ್ರು ಗುತ್ಯಮ್ಮನ್ ಗುಡಿಗೆ ನಿಲ್ಲಿಸ್ಬಿಡ್ತಿದ್ರು. ಸೊ ಈ ಸತಿ ಕಾರ್ ತಗೊಂಡ್ ಬಂದೀವಲ್ರಿ, ಹಂಗಾಗಿ ನಮ್ಗೊಂದ್ ಸ್ವಲ್ಪ ಕನ್ಫ್ಯೂಸ್ ಆಯ್ತು.
ಇದ ಗುಡಿ
ಸೊ ಮ್ಯಾಪ್ನಾಗೂ ಕರೆಕ್ಟ್ ಗೊತ್ತಾಗ್ಲಿಲ್ಲ. ಇವಾಗ ಹೋಗುನಂತ ಒಳಗಡೆ. ಇಲ್ಲೇ ಐತ್ ನೋಡ್ರಿ ಗುತ್ಯಮ್ಮನ್ ದೇವಸ್ಥಾನ. ಇವಾಗ ಜಸ್ಟ್ ಬಂದ್ವಿ ನಾವು. ಹಂಗ ಇಲ್ಲೇ ಹೂವು, ಹಣ್ಣು, ಉದ್ದಿನ ಕಡ್ಡಿ, ಸೊ ಇವನ್ನೆಲ್ಲ ತಗೊಂಡೈತಿ ಕರ್ಪೂರ. ಇವಾಗ ಹೋಗ್ಬೇಕ. ಕಾಯಿ ಆಮೇಲೆ ತಗೊಂಡ್ರಾಯ್ತು ಅಂತ ಹೇಳಿ ಇಲ್ಲೇ ಡಿಕ್ಕಿ ಒಳಗ ಇಟ್ಟೈತಿ. ಸೊ ಇವಾಗ ಹೋಗೋಣ ನಡ್ರಿ ಗುತ್ಯಮ್ಮನ್ ದೇವಸ್ಥಾನಕ್ಕ. ಇದ ನೋಡ್ರಿ ಕಾಯಿ ಒಡಿ ಜಾಗ. ಇಲ್ಲಿಷ್ಟು ಕಾಯಿ ಇಟ್ಕೊಂಡೇವ್ ನಾವು.
ಊರಿಗೆ ಎರಡು ಕಾಯಿ ಅಷ್ಟ ಒಯ್ಯನಂತ.
ಇದ್ರಂದ. ಸಾಕು ಬಿಡು. ಅಲ್ಲ, ಫಸ್ಟ್ ಒಂದ್ ಎರಡು ಇದು ಮಾಡ್ಕೊಂಬಂದ್ಬಿಡು.
ಇವಾಗ ಇಲ್ಲೇ ಊಟ ಮಾಡಾತ್ತೀವಿ ನೋಡ್ರಿ.
ಮೊಸರು ಹಚ್ಲೆ.
ಮಮ್ಮಿ ಅಡ್ಗೆ ಕಟ್ಕೊಂಡ್ ಬಂದಿದ್ಲು. ಸೊ ನಾವು ಇವಾಗ ಇಲ್ಲಿ ಚಪಾತಿ ಐತಿ, ಆಮೇಲೆ ಪನ್ನೀರ್ ಪಲ್ಯ ಮಾಡ್ಕೊಂಡ್ ಬಂದಾಳ, ಆಮೇಲೆ
ಬ್ಯಾಳಿ ಪಲ್ಯ.
ಬ್ಯಾಳೆ.
ಬ್ಯಾಳೆ ಪಲ್ಯ.
ಅಲ್ಲೈತಿ.
ಅಪ್ಪಾಜಿಗೆ ಬ್ಯಾಳೆ ಪಲ್ಯ, ಅಪ್ಪಾಜಿ ಪನ್ನೀರ್ ಪಲ್ಯ ತಿನ್ನಲ್ಲ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲೇ ಇನ್ನು ತೆಗಿ ಮಮ್ಮಿ ಇದನ್ನ.
ಪಲಾವ್. ತೆಗಿ.
ನೆಕ್ಸ್ಟ್ ಇಲ್ಲೇ ಪಲಾವು, ಆಮೇಲೆ ಉಪ್ಪಿನಕಾಯಿನೂ ತಗೊಂಡ್ಬಂದಾಳ, ಆಮೇಲೆ ಗೋಧಿ ಹುಗ್ಗಿ, ಅದರ ಜೊತೆಗೆ ಇಲ್ಲೇ ಪಾಪಡಿ, ಅದು ಇದು ಶಾಂಡ್ಗಿ, ಆಮೇಲೆ ಇಲ್ಲೇ ಚುರುಮರಿ ಬೇಕಂದ್ ಚುರುಮರಿ ಅಲ್ಲಿದೆ ಶೇವ್.
ಗೋಧಿ ಹುಗ್ಗಿ.
ಸೊ ಇದಿಷ್ಟು ಐತಿ.
ಮೊಸರು ಹಾಕಿ.
ಹಾಕ್ಯಾನ, ನಿನ್ಗೆ ಹಾಕಿಲ್ಲ.
ಇವಾಗ ಮಸ್ತ್ ಊಟ ಮಾಡ್ಬೇಕು. ಇವಾಗ ಜಸ್ಟ್ ದೇವಿ ದರ್ಶನ ಮಾಡ್ಕೊಂಡು ವಾಪಸ್ ಮನಿಗ್ ಹೊಂಟೇವ್ ನೋಡ್ರಿ. ದೇವಿ ದರ್ಶನ ಅಂತೂ ಮಸ್ತ್ ಆಯ್ತು ನೋಡಿ, ಬಾಳ್ ಖುಷಿ ಅನಸ್ತ ದೇವಸ್ಥಾನ ದೇವಿ ಎಲ್ಲಾ ನೋಡಿ. ಆಮೇಲೆ ಇವಾಗ ದೇವಿಗೆ ಫುಲ್ ಲೈಟಿಂಗ್ಸ್ ಎಲ್ಲಾ ಮಾಡಿದಾರ. ಲೈಟಿಂಗ್ಸ್ ಅಂತೂ ಕಲರ್ಫುಲ್ ಆಗಿತ್ತು, ನೋಡಾಕ್ ಮಾತ್ರ ಬಾಳ ಚಂದ ಕಾಣ್ಸಾತಿದ್ಲ ದೇವಿ. ಸೊ ಅಲ್ಲಿ ಜಾಸ್ತಿ ಕ್ಯೂ ಇರಂಗಿಲ್ಲ, ಆರಾಮ್ ಸೇರಿ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ಸೊ ಇನ್ನೊಂದೇನಂದ್ರ ಅಲ್ಲೇ ನಾವೇನ್ 101 ತೆಂಗಿನಕಾಯಿ ಒಡದ್ವಲ್ರಿ, ಅಲ್ಲೇ ಅವನ್ನ ಇಟ್ಕೊಲಿಲ್ಲ ಅವ್ರ, ಹಂಗ ಭಕ್ತರಿಗೆ ಕೊಡ್ರಿ, ಎಲ್ಲಾ ಭಕ್ತರಿಗೆ ಬಂದಂತ ಭಕ್ತರಿಗೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಅಲ್ಲೇ ಕುಂತಿದ್ವಿ. ಯಾರ್ಯಾರು ಬರ್ತಾರ ಅವ್ರಿಗೆ ಎಲ್ಲಾರ್ಗೂ ಒಂದೊಂದ್ ತೆಂಗಿನಕಾಯಿನ ಕೊಟ್ಟು ಪ್ರಸಾದ ಅಂತ ಹೇಳಿ ಬಂದ್ವಿ. ಸೊ ಇದಿಷ್ಟು ಆತ. ಬಹಳ ದಿನದ ಹರಕಿ ಇತ್ತಿದ್ ನಮ್ಮ ಮಮ್ಮಿದ. ಸೊ ಮಮ್ಮಿ, ಹೆಂಗ ಅನಸ್ತು ನೀನು?
ಸಮಾಧಾನ ಅನಸ್ತು, ದೇವ್ರ ಹರಕೆ ಮುಟ್ಸಿದ್ದು.
ಚಲೋ ಅನಸ್ತಲ್ಲ?
ಚಲೋ ಅನಸ್ತು.
ಎಷ್ಟ್ ವರ್ಷ ಆಯ್ತು ಹರಕಿ ಕಟ್ಕೊಂಡು?
5 ವರ್ಷ ಆತ ಹರಕೆ ಕಟ್ಕೊಂಡು, ಇವಾಗ ತೀರ್ಥ ಹರಕೆ.
5 ವರ್ಷ ಆದ್ಮೇಲೆ ಇವಾಗನ ತೀರ್ತು.
ಹರಕೆ ತೀರ್ಸಿ.
ಸೊ 5 ವರ್ಷ ಆದ್ಮೇಲೆ ಹರಕಿ ತೀರೈತ್ರಿ ಅದು. ಇವಾಗ ಒಂದ್ ಸ್ವಲ್ಪ ಆರಾಮ್ ಅನಸ್ತು. ಇಲ್ಲ ಅಂದ್ರ ಏನೂ ತೀರ್ಸಿಲ್ಲ, ಹರಕಿ ತೀರ್ಸಿಲ್ಲ ಅನ್ನೋದೇ ಇರ್ತಿತ್ತು.
ಇವತ್ತು
ಸೊ ಫೈನಲ್ ಆಗಿ ಇಲ್ಲಿ ಬಂದ್ವಿ, ಸಮಾಧಾನ ಅನ್ನಿಸ್ತು. ಸೊ ಇವಾಗ ಹೋಗೋಣ ನಡ್ರಿ, ಇಲ್ಲೇ ಹೊಂಟೀವ್ ನಾವು. ಇಲ್ಲಿ ಯಾವ್ದೋ ಒಂದ್ ಕಾಲೇಜ್ ಇರ್ಬೇಕಲ್ಲ, ಕಾಲೇಜ್ ಬಳ್ಳಾರಿ ಕಾಲೇಜ್.
ಬಳ್ಳಾರಿ.
ಅಲ್ಲಿ ಅಲ್ಲಿ ಪಂಪ್ ಇತ್ತು.
ಬಳ್ಳಾರಿ ಅವ್ರದ್ದು. ಅವ್ರು ಇಲ್ಲಿ ಇದು ಚಾಲೆಂಜ್ ಇಲ್ಲ ಅದು.
ಕಾರಿನ ಟೈರ್ ಏರ್ ಕಮ್ಮಿ ಆಗಿತ್ತು. ಇಲ್ಲೆಲ್ಲರ ಫಿಲ್ ಮಾಡಿಸ್ಬೇಕಂದ್ರೆ ಯಾವ ಸಿಗಾತಿಲ್ಲ. ಬರು ಮುಂದು ನೋಡಿದ್ವಿ ನಾವು ಪೆಟ್ರೋಲ್ ಬಂಕ್ ಒಳಗ, ಅಂದ್ರ ನಾವೆಲ್ಲ ಡೀಸೆಲ್ ಹಾಕಿಸ್ಕೊಂಡಿವಲ್ಲ, ಸೊ ಅಲ್ಲೇ ನೋಡಿದ್ವಿ, ಅಲ್ಲೇ ಇಲ್ಲ ಅಂತ ಹೇಳಿದ್ರು. ಒಬ್ರು 9 ಗಂಟೆ ಮ್ಯಾಲ ಸ್ಟಾರ್ಟ್ ಆಗ್ತೈತೆ ಅಂದ್ರು, ಒಬ್ರು ಸರಿ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಇಲ್ಲಿ ಒಂದ್ ಕಡೆ ಸರಿ ಇಲ್ಲ ಅಂತ ಹೇಳಿದ್ರು. ಸೊ ಇವಾಗ ಹೊರಗಡೆನ ನೋಡ್ಬೇಕು, ಹೊರಗಡೆ ಇರ್ತೈತಲ್ರಿ ಏರ್ ಹಾಕೋದು, ಸೊ ಅದನ್ನ ನೋಡ್ಬೇಕು. ಇವಾಗ ಇವಾಗ ಕಮ್ಮಿ ಆಗ್ಬಿಟ್ಟೈತಿ ಎಲ್ಲ ಏರ್ ಹಾಕೋದೆಲ್ಲ ಶಾಪ್, because petrol ಬಂಕ್ನಾಗ ಸಿಕ್ಬಿಡ್ತೈತಲ್ರಿ, ಹಂಗಾಗಿ. ಸೊ ಇದು ಮೋಟೆಬೆನ್ನೂರು, ಮೋಟೆಬೆನ್ನೂರ್ ಬಂತ್ ಇವಾಗ. ಹೋಗೋಣ ನಡ್ರಿ. ಮೋಟೆಬೆನ್ನೂರ್ ಏನ್ ಹೇಳ್ರಿ, ಯಾರ್ ಸ್ಪೆಷಲ್?
ನಮ್ಮ ಮಮ್ಮಿ ತವ್ರ ಮನಿ.
ಅಮ್ಮ ಇದ್ದಿದ್ರ ಫುಲ್ ಖುಷಿ ಪಡ್ತಿದ್ರಿ ಇವಾಗ ಮೋಟೆಬೆನ್ನೂರ ಅಂದ್ರೆ, because ಅವ್ರದ್ದು ತವ್ರ ಮನೆ ಇದು ಮೋಟೆಬೆನ್ನೂರ ಅಂತ ಹೇಳಿ. ಹೋಗ್ ಬರ್ತಿದ್ವಿ, ಬಟ್ ಗುಡಿಗೆ ಹೋಗ್ ಬಂದಿದ್ವಲ್ರಿ. ಸೊ ಹಂಗಾಗಿ ಡೈರೆಕ್ಟ್ ಆಗಿ ಮನೆಗೆ ಹೋಗ್ಬೇಕಂತ ಅನ್ಕೊಂಡೆ. ಇಲ್ಲೇನ್ ಹೋಗ ಸಡನ್ ಆಗಿ ಫುಲ್ ಜೋರ್ ಬರಕ್ ಸ್ಟಾರ್ಟ್ ಆಯ್ತು ನೋಡ್ರಿ ಮಳಿ. ಯಾವ ತರ ಬರತೈತಿ, ಸೌಂಡ ಬಾಳ ಆಗತೈತಿ. ಫಸ್ಟ್ ಹಾಕ್ಬೇಕು ವಿಂಡೋ. ಅಂದ್ರೆ ಇವತ್ತ ಭಾಳ ಸ್ಪೆಷಲ್ ಆಗೈತಿ, because ಇವತ್ತ ನಾವು ಗೋಲ್ಡ್ ಶಾಪಿಂಗಿಗೆ ಅಂತೇಳಿ ಹೊಂಟೇವಿ. ಸೊ ನಂಗೆ ಸಿಂಪಲ್ ಆಗಿರೋಂಥ ಇಯರಿಂಗ್ಸ್ ಬೇಕಾಗಿತ್ತು ಡೈಲಿ ವೇರಿಗೆ, ಹಾಗಾಗಿ ತೊಗೊಂಡ್ರಾಯ್ತಂತ ಅನ್ಕೊಂಡು ಹೊಂಟಿದ್ದೆ ನಾನು. ಆ್ಯಕ್ಚುಲಿ ನನ್ನ ಹತ್ರ ಹಳೆ ಇಯರಿಂಗ್ಸು ಇದ್ವು ರೀ. ಸೊ ಈ ಥರ ಅದಾವ ನೋಡ್ರಿ. ಇವು ಏನೂ ಆಗಿಲ್ಲ, ಒಂದು ಸ್ವಲ್ಪ ಏನೂ ಡ್ಯಾಮೇಜ್ ಆಗಿಲ್ಲ, ಬಟ್ ಆಲ್ಸೋ ತೊಗೊಳಕತ್ತೀನಿ because ಇವು ನಂಗೆ ಭಾಳ ಸಣ್ಣವಾಗ್ಬಿಡ್ತಾವು. ಆಮೇಲೆ ನಂಗೆ ಇದಷ್ಟು ಡಿಸೈನು ಇಷ್ಟೊಂದು ಇಷ್ಟ ಆಗತ್ತಿಲ್ಲ. ಸೊ ಡೈಲಿ ವೇರಿಗೆ ಅಷ್ಟು ಕಂಫರ್ಟೇಬಲ್ ಅನ್ಸಂಗಿಲ್ಲ. ಸೊ ಹಾಗಾಗಿ ಇದನ್ನು ಹಾಕಿ ಮತ್ತೆ ಬೇರೆ ತೊಗೋಬೇಕಂತ ಅನ್ಕೊಂಡು ಹೊಂಟೇವಿ. ನೋಡುನಂತ ಯಾವ ಥರ ಆಗ್ತೈತಿ ಏನು ಅಂತ. ಇವಾಗ ಬೇರೆ ಗೋಲ್ಡ್ ರೇಟ್ ಹೆಚ್ಚಾಗ್ಬಿಟ್ಟೈತ್ರಿ, ಇನ್ನೂ ಹೆಚ್ಚಾಕೈತೆ ಅಂತ ಹೇಳ್ತಾರ. ಸೊ ಹಾಗಾಗಿ ಇವಾಗ ತೊಗೊಂಬಿಟ್ರೆ ಆಯ್ತು ಅಂತ ಅನ್ಕೊಂಡೇನಿ. ಸೊ ಲಾಸ್ಟ್ ಟೈಮ್ನು ನಾನು 60,000 ಇತ್ತು ರೀ, ಅವಾಗ ತೊಗೋಬೇಕಂತ ಅನ್ಕೊಂಡಿದ್ದೆ. ಬಟ್ ಇವಾಗ ದಿಢೀರ್ ಅಂತ 1 ಲ್ಯಾಕ್ ಆಗ್ಬಿಟ್ಟೈತಿ ಗೋಲ್ಡ್ ರೇಟ್, ಇನ್ನೂ ಜಾಸ್ತಿ ಆಗ್ತೈತಿ ಅಂತ ಅನ್ನತ್ತಿದ್ರು. ಹಾಗಾಗಿ ಈಗ ತೊಗೊಂಬಿಟ್ರೆ ಆಯ್ತು ಅಂತ ಹೇಳಿ ಹೊಂಟೇವ್ ನೋಡ್ರಿ. ಅಲ್ಲಿ ನೋಡುನಂತ ಡಿಸೈನ್ ಯಾವ ಥರ ಅದಾವು, ನಂಗೆ ಯಾವ್ದಾದ್ರು ಇಷ್ಟ ಆಗತ್ತೋ ಇಲ್ಲೋ ಅಂತ ಹೇಳಿ.
ಸೊ ಇವಾಗ ಹೋಗ್ಬೇಕು. ಮಮ್ಮಿನೂ ಬರಾತಾಳ, ಇವರು ಹೋಗ್ಯಾರ ಮಮ್ಮಿ ಕರ್ಕೊಂಬರಾಕ. ಸೊ ಅಲ್ಲೇ ಡೈರೆಕ್ಟ್ ಬರ್ತಾಳ ಮಮ್ಮಿ. ಸೊ ಎಲ್ಲರೂ ಸೇರಿ ಹೋಗಿ ಡಿಸೈನ್ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡು ನೋಡ್ಬೇಕು. ಬರ್ರಿ ಹೋಗುನು. ಇವೆರಡು ಇಷ್ಟ ಆಗ್ಯಾವು. ಇದೊಂದು, ಇದೊಂದು, ಎರಡು ಇಷ್ಟ ಆಗ್ಯಾವು.
ಯಾಕೆ ಬೇಕು?
ಇವು ಆಯುಷ್ಯ ಮುಗುದನ ಇದು. ಏನು ಏನಿದ್ದಪ್ಪ?
ಒಂದು ಫೋಟೋ ಹೊಡ್ದು ಕಳ್ಸು.
ನಾವು ರೂಮ್ ಕಡೆನೇ ಐತಿ.
ಗೋಲ್ಡ್ ಎಲ್ಲ ತಗೊಂಡು ಅದ್ರ ಹತ್ರನ ಒಂದು ಹೋಟೆಲ್ ಇತ್ತು, ಅಲ್ಲೇ ಬಜ್ಜಿ ತಿನ್ನತ್ತೀವಿ ನೋಡ್ರಿ. ಹಂಗ ಪೂರಿನೂ ಆರ್ಡರ್ ಮಾಡಿದ್ರು. ಸೊ ಪೂರಿ ಬರೋದು ಲೇಟ್ ಆಯ್ತು. ಸೊ ಫೈನಲ್ ಆಗಿ ಪೂರಿ ಮಾತ್ರ ಮಸ್ತ್ ಆಗಿತ್ತು ನೋಡ್ರಿ. ಟೇಸ್ಟ್ ಭಾರಿ ಇರ್ತೈತಿ. ಫುಲ್ ದೊಡ್ಡದು ಕೊಟ್ಟಿರ್ತಾರೆ ಇಲ್ಲಿ ಪೂರಿ. ಸೊ ಇವಾಗ ಜಸ್ಟ್ ಬಂದ್ವಿ ನಾವು ಮನಿಗೆ. ಸೊ ಭೀಮಾ ಜ್ಯುವೆಲರ್ಸ್ ಒಳಗ ತಗೊಂಡಿವಿ. ಇದು ಬಂದು ಯಾವ ತರ ಡಿಸೈನ್ ನಾ ತಗೊಂಡಿನಿ ಅಂತ ತೋರಿಸ್ತೀನಿ ತಡ್ರಿ ನಿಮಗೆ. ಸೊ ಈ ತರ ಐತ್ ನೋಡ್ರಿ. ಇದನ್ ತಗೊಂಡೆ. ಡಿಸೈನ್ ಅಂತೂ ನಂಗೆ ಭಾಳ ಇಷ್ಟ ಆಯ್ತು, ಹಂಗಾಗಿ ಇದನ್ನ ಪರ್ಚೇಸ್ ಮಾಡೀನಿ ನಾನು. ಅದು ಇನ್ನೊಂದ್ ಪೇರ್ ಇಯರಿಂಗ್ಸ್ ಇತ್ತಲ್ರಿ, ಸೊ ಅದನ್ನ ಹಾಕಿ ಇಯರಿಂಗ್ಸ್ ತಗೋಬೇಕಂತ ಅನ್ಕೊಂಡಿದ್ದೆ. ಬಟ್ ಬೇಡ ಅಂತಂದು ಅನ್ಕೊಂಡೆ, because ಅದು ಅವ್ರು ಫುಲ್ ಅರ್ಧಕ್ಕರ್ಧ ರೇಟ್ ಆಗ್ಬಿಡ್ತದೆ. ಅದು ಎಷ್ಟು ತಗೊಂಡಿವಿ ಅದ್ರದ್ದು ಹಾಫ್ ಅಮೌಂಟ್ ಬಂತು. ಹಾಗಾಗಿ ಬೇಡ, ಫುಲ್ ಅಮೌಂಟ್ ಕೊಟ್ಟ ತಗೊಂಡ್ರಾಯ್ತು ಅಂತ ಅನ್ಕೊಂಡೆ. ಸೊ ಈ ಥರ ತಗೊಂಡ್ವಿ ಫುಲ್ ಅಮೌಂಟ್ ಕೊಟ್ಟು. ಇದು ಇರೋದು 2.3 ಗ್ರಾಮ್ ಐತಿ ಇದು. ಸೊ ಮಸ್ತ್ ಐತಿ ಡಿಸೈನ್ ಅಂತೂ, ನಂಗೆ ಭಾಳ ಇಷ್ಟ ಆಯ್ತು. ಇದು ಟೋಟಲ್ ಎಲ್ಲ ಸೇರಿ 29,000 ಬಿತ್ತು ನಮಗೆ. ಸೊ ನಿಮಗೆ ಹೆಂಗೆ ಅನಿಸ್ತು ಹೇಳ್ರಿ. ನಂಗಂತೂ ಭಾಳ ಇಷ್ಟ ಆಯಿತು. ಡೈಲಿ ವೇರಿಗೆ ಮಸ್ತ್ ಅನಿಸ್ತೈತಿ ಈ ಇಯರಿಂಗ್ಸ್ ಎಲ್ಲ. ಸೊ ಈ ಥರ ಐತಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸ್ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thanks for watching. Bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.